ಇವತ್ತು ಬಿಡುಗಡೆಯಾದಂತಹ ಭಾವರಾಮಾಯಣ ಅಂತ ಹೇಳುವ ಒಂದು ರಾಮಾವತರಣದ ಪುಸ್ತಕವನ್ನು ಓದಿದೆ. ಬಹಳ ಹಿಂದೆ ನಂಗೆ ಸಿಕ್ಕಿದ್ದು, ಇದನ್ನು ಓದಿದ್ದೆ ನಾನು. ಒಂದೇನೆಂದ್ರೆ, ಪ್ರತಿಯೊಬ್ಬ ಭಾರತೀಯರ ಒಳಗೂ ಒಂದು ರಾಮಾಯಣ ಇರುತ್ತೆ. ನಾವು ಚಿಕ್ಕಂದಿನಿಂದ ರಾಮಾಯಣವನ್ನು ಬೇರೆ ಬೇರೆ ರೂಪಗಳಲ್ಲಿ ಕೇಳಿ ಮನಸ್ಸಲ್ಲಿ ನಮ್ಮದೇ ಒಂದು ರಾಮಾಯಣವನ್ನು ಬರೆದಿರ್ತೀವಿ. ಯಾವ ರಾಮಾಯಣ ಆ ರಾಮಾಯಣದ ಭಾವವನ್ನು ಜಾಸ್ತಿ ಮಾಡುತ್ತೋ ಅದು ನಿಮ್ಗೆ ಇಷ್ಟ ಆಗ್ತಾ ಹೋಗುತ್ತೆ. ಹೀಗಾಗಿ ಇವತ್ತು ಇಂಗ್ಲೀಷಲ್ಲಿ ಸಹಸ್ರಾರು ರಾಮಾಯಣದ ವರ್ಷಗಳು ಬಂದಿದ್ದಾವೆ, ಕನ್ನಡದಲ್ಲಿ ಬಂದಿದ್ದಾವೆ, ಬೇರೆ ಬೇರೆ ಭಾಷೆಗಳಲ್ಲಿ ಬಂದಿದ್ದಾವೆ. ಅವುಗಳಲ್ಲಿ ಯಾವುದನ್ನು ಹೆಕ್ಕಬೇಕು, ಯಾವುದನ್ನು ಓದಬೇಕು, ಯಾವುದನ್ನು ಮತ್ತೆ ನಾವು ಓದಿ ಅದನ್ನು ನಮ್ಮದನ್ನಾಗಿ ಮಾಡ್ಕೋಬೇಕು, ಇದೆಲ್ಲ ಬಹಳ ಕಷ್ಟಕರವಾದ ಸಂಗತಿ. ಅಂಥದ್ರ ಮಧ್ಯೆ ಈ ಭಾವರಾಮಾಯಣವನ್ನು ನನಗೆ ನನ್ನ ಗೆಳೆಯರು ಕೊಟ್ಟು ಓದು ಅಂತ ಹೇಳಿದರು. ಇದು ಬಹಳ ಪ್ಯೂರ್ ಆದಂತಹ ವಾಲ್ಮೀಕಿಯವರು ಏನು ಬರೆದಿದ್ದಾರೋ ಅದು ಮಾತ್ರ ಇದರಲ್ಲಿ ಇರುವಂತಹ ಒಂದು ರಾಮಾಯಣ. ಆದ್ರಿಂದ ಬಹಳ ಮಕ್ಕಳಿಗೆ ಓದ್ಲಿಕ್ಕೆ ಕೊಡ್ಬೋದು, ನಾವು ಇನ್ನೊಂದ್ಸಲ ಓದ್ಬೋದು. ಮತ್ತೊಮ್ಮೆ ಹೇಗೆ ನಾವು ರಾಮಾಯಣ ದರ್ಶನ ಓದಿದಾಗ ಒಂದು ಸಂತೋಷ ಪಟ್ಟವು, ಅಂತ ಸಂತೋಷವನ್ನು ಪಡೋದಕ್ಕೆ ಬೇಕಾದ ಅಂಶಗಳು ಈ ಪುಸ್ತಕದಲ್ಲಿದ್ದಾವೆ. ನನಗೆ ಬಹಳ ಇಷ್ಟವಾದ ಪುಸ್ತಕ. ಇದನ್ನು ಕೊಟ್ಟಂತಹ ಲೇಖಕರಿಗೆ ನಾನು ವಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.